ಗುಡ್ ಮಾರ್ನಿಂಗ್ ಎಲ್ಲರಿಗೂ. ಓಕೆ, ಇವಾಗ ಬೆಳಿಗ್ಗೆ ಬೆಳಿಗ್ಗೆ ಇಲ್ಲಿ ನಾನು ಇದೇನು ಗೊತ್ತುಂಟಾ, ಇದು ಎಂತ ಹೇಳ್ತಾರೆ ಅದು, ಓಮ ಎಂತ ಹೇಳ್ತಾರೆ ಅದಕ್ಕೆ,
ನೀರುಳ್ಳಿ ಬಜೆ.
ಓಮಕ್ಕೆ ಎಂತ ಹೇಳೋದು,
ಹೋಮ ಸೊಪ್ಪು.
ಓಮ್ ಅಂತ ಅಜ್ವೈನ್ ಅಜ್ವೈನ್
ಅಜ್ವೈನ್, ಓಮ ಅಜ್ವೈನ್ ಹೇಳ್ತಾರೆ ನೋಡಿ. ಅದರದ್ದು ನೀರು ಸ್ವಲ್ಪ ಕುಡಿತಾ ಇದ್ದೀನಿ. ಒಂದೊಂದು ದಿನ ಒಂದೊಂದು ಮಾಡ್ತೀನಿ. ಅಂದರೆ ಕೆಲವೊಮ್ಮೆ ಓಮದ್ದು, ಕೆಲವೊಮ್ಮೆ ಜೀರಾ, ಕೆಲವೊಮ್ಮೆ ಅದು ದಾಲ್ಚಿನ್ನಿ ಎಲ್ಲ ಹಾಕಿ ಅಮ್ಮ ಒಂದು ಟೀ ಮಾಡಿ ಕೊಡ್ತಾರೆ ಅದು. ಕೆಲವೊಮ್ಮೆ ಗ್ರೀನ್ ಟೀ. ಗ್ರೀನ್ ಟೀ ತುಂಬ ಅಪರೂಪ, ನಾವು ತಂದು ಇಟ್ಟಿದ್ದೀವಿ, ಆದರೆ ಕುಡಿಯುವುದು ಆಲಸ್ಯ ನನಗೆ. ಹೀಗೆ ಬೆಳಿಗ್ಗೆ ಅಥವಾ ಕೆಲವೊಮ್ಮೆ ಬಿಸಿ ನೀರೇ, ಈಗ ಏನಾದರೂ ಒಂದು ಬೆಳಿಗ್ಗೆ ಕುಡಿಯೋದು. ಸುಮಾರು ದಿನದಿಂದ ಸ್ವಲ್ಪ ಶುಗರ್ ಎಲ್ಲ ಕಮ್ಮಿ ಮಾಡಿದ್ದೇನೆ, ಶುಗರ್ ಬಿಟ್ಟಿದ್ದೀನಿ ನಾನು. ಶುಗರ್ ಏನಿಲ್ಲ ನನಗೆ, ಡಯಾಬಿಟೀಸ್ ಏನಿಲ್ಲ, ಆದರೆ ಸ್ವಲ್ಪ ಶುಗರ್ ಎಷ್ಟು ಕಮ್ಮಿ ನಾವು ಇದು ಮಾಡ್ತೀವಿ ಅಷ್ಟು ನಮ್ಮ ಹೆಲ್ತಿಗೆ ಒಳ್ಳೇದಂತೇಳಿ ಶುಗರನ್ನು ಕಮ್ಮಿ ಮಾಡಿದ್ದೇನೆ. ಟೀ ಕುಡಿಯೋ ಕೂಡ ನಾನೀಗ ನಾನು, ನನ್ನ ಹಸ್ಬೆಂಡ್, ಅಮ್ಮ ಎಲ್ಲ ಚಪ್ಪೆ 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 ಚಾಯೇ ಕುಡಿತಾ ಇದ್ದೀವಿ. ಹಾಗೆ ಇದು ನಾನು ನಿಜವಾಗ್ಲೂ ನಿನ್ನೆ ನೈಟ್ ಕುದಿಸಿ ಇಟ್ಟಿದ್ದು ಬೆಳಿಗ್ಗೆ ಕುಡಿಲಿಕ್ಕೆ ಅಂತ, ಸಿಕ್ಕ ಸ್ವಲ್ಪ ಲೈಟಲ್ಲಿ ಬಿಸಿ ಮಾಡಿದ್ದೀನಿ ಅಷ್ಟೇ. ಓಕೆ, ಇವತ್ತು ಸುಮಾರು ಕೆಲಸ ಪ್ಲ್ಯಾನ್ ಮಾಡಿದ್ದೀನಿ, ನೋಡಬೇಕು ಅದಾಗುತ್ತಾ ಇಲ್ವಾ ಅಂತೇಳಿ. ನಾನೊಂದು ಪ್ಲ್ಯಾನ್ ಮಾಡ್ತೀನಿ, ಮತ್ತು ಅದು ಕೆಲವೊಮ್ಮೆ ಆಗೋದೇ ಇಲ್ಲ ಕೆಲಸ ಮಾಡಲಿಕ್ಕೆ. ಹಾಗೆ ಒಂದು ಸ್ಟೋರ್ ರೂಮ್ ಕ್ಲೀನಿಂಗ್ ಉಂಟು, ಅದು ಇವತ್ತಾಗುತ್ತಾ ನಾಳೆ ಆಗುತ್ತಾ ನೋಡಬೇಕು. ಹಾಗೂ ಕೆಲವು ಇವತ್ತು ಕೆಲವು ಕೆಲಸ ಉಂಟು, ಅದನ್ನು ಮಾಡಬೇಕಂತ ಇದ್ದೀನಿ. ಕೆಲವು ಕ್ಲೀನಿಂಗ್ ಕೂಡ ಉಂಟು. ಹಾಗೆ ನೋಡೋಣ ಯಾವುದು ಕೆಲಸ ಆಗುತ್ತೆ ಅದು ಮಾಡೋದು. ಓಕೆ, ಬನ್ನಿ. ಓಕೆ, ಇದು ಒಂದೊಂದು ಕಡೆಯಿಂದ ನಾವು ತಗೊಂಡು ಬಂದಿದ್ದು, ಇನ್ನು ಕೆಲವು ಇರಬೇಕು, ಅದು ಎಲ್ಲಿ ಉಂಟಂತ ಗೊತ್ತಿಲ್ಲ, ಏನು ಸಿಕ್ಕಿದ್ರೆ ಹಾಕುದು. ಆದರೆ ಇದು ಮೈಸೂರು ರೈಲ್ವೆ ಮ್ಯೂಸಿಯಂಗೆ ಹೋಗಿದ್ದೆ, ಅದು ತಗೊಂಡು ಬಂದಿದ್ದು ಸ್ವಲ್ಪ ರಸ್ಟ್ ಹಿಡಿದಂಗೆ ಆಗಿದೆ ಅಥವಾ ಕೊಳೆತಾಗಿದೆ ನಂಗೆ ಗೊತ್ತಿಲ್ಲ, ನೋಡಬೇಕು ಅದೇನಂತೇಳಿ. ಇದು ನಾವು ಹಂಪಿಯಿಂದ, ಹಂಪಿ ಆ ಸೈಡ್ ಹೋಗುವಾಗ, ಇದು ಮೈಸೂರಿದ್ದೆ. ನಾವು ಒಂದು ಇದಕ್ಕೆ ಹೋಗಿದ್ವಿ, ಯಾವುದಕ್ಕೆ, ಮೈಸೂರು ಎಲ್ಲಿ ಗೊತ್ತುಂಟಾ ನನಗೆ ನೆನಪು ಬರ್ತಾ ಇಲ್ಲ, ಅದಂತ ಒಂದು ಪಕ್ಷಿಯೆಲ್ಲ ನೋಡಲಿಕ್ಕೆ, ಇದು ಪಕ್ಷಿಯೆಲ್ಲ ನೋಡಲಿಕ್ಕೆ ಹೋಗಿದ್ವಿ ಅಲ್ವಾ ಮೈಸೂರು
ಝೂ.
ರಂಗಣದಿಟ್ಟುವ ಅದು ಎಂತ ನೆನಪಿಲ್ಲ.
ರಂಗನತಿಟ್ಟ, ಎಲ್ಲಿ ಅಲ್ಲಿ ತಗೊಂಡಿದ್ದು ನಾವು ಇದನ್ನು ಆ ಇದರಲ್ಲಿ.
ಅದೇನ ಅಂತಲ್ಲ, ರಂಗಣದಿಟ್ಟುವ ಅಂತ ಅದು ಎಂತ ನೆನಪಿಲ್ಲ ಸರಿ.
ಹಾಂ ಹಾಂ ಹೌದು. ಮತ್ತು ಇದು ಗೋವಾ, ಇದರದ್ದು ಕಟ್ ಮಾಡಿ ಹಾಕಿದ್ದಾರೆ ನೋಡಿ ಕೆಳಗೆ ಹಾಕಿ.
ಅದು ಗೋವಾ,
ಇದು ನಾವು ಮುನ್ನಾರು ಕೇರಳ ಹೋಗುವಾಗ ಅಲ್ಲಿ ತಗೊಂಡಿದ್ದು.
ಇದು ಕೇರಳ.
ಇದು ಕೂಡ ಗೋವಾದ್ದು, ಇದು ಕೂಡ ಗೋವಾದ್ದು. ಗೋವಾ ಎರಡು ಮೂರು ಸಲ ಹೋಗಿದ್ವಿ. ಇದು ಲಂಡನ್ ಇದ್ದು, ಇದು ನಾವು ಮಾತ್ರ ಹೋಗಲಿಲ್ಲ. ಇದು ನನಗೆ ಒಬ್ಬರು ನನ್ನ ಸಬ್ಸ್ಕ್ರೈಬರ್ ತಂದು ಕೊಟ್ಟಿದ್ದ ಅವತ್ತು.
ಅವ್ರು ಕೊಟ್ಟದ್ದು.
ಇದು ಕೂಡ ಮೈಸೂರಿದ್ದು, ನಾವು ಇದಕ್ಕೆ ಚಾಮುಂಡೇಶ್ವರಿ ಬೆಟ್ಟಕ್ಕೆ ಹೋಗಿದ್ವಿ ನೋಡಿ ಟೆಂಪಲ್ಗೆ, ಆವಾಗ ತಗೊಂಡಿದ್ದಲ್ಲಿ. ಇದು ಕೂಡ ಲಂಡನ್ ಇದ್ದು, ಇದು ಇವರೇ ಕೊಟ್ಟಿದ್ದು. ಇಲ್ಲಿ ಎಲ್ಲ ಹೋಗಬೇಕು ನಾವು, ಹೋಗಿ ನಾವು ಹೋದ್ಮೇಲೆ ಇನ್ನೊಂದು ಇಡ್ತೀವಲ್ಲ, ಆವಾಗ ನಿಮಗೆ ತೋರಿಸ್ತೀನಿ ನಾನು. ಇದು ನಾವು ಗೋವಾದಲ್ಲೇ ತಗೊಂಡಿದ್ದು. ಗೋವಾ ಚರ್ಚ್ ಹತ್ರ ಹೋಗಿದ್ವಿ, ಓಲ್ಡ್ ಚರ್ಚ್ ಅಲ್ಲಿ ತಗೊಂಡಿದ್ದು ಓಲ್ಡ್. ಮತ್ತು ಇದು ಇಸ್ರಾಯೇಲಿಂದ ನಮಗೆ ಒಬ್ಬರು ತಂದು ಕೊಟ್ಟಿದ್ದು. ಹಾಗೆ ಇನ್ನು ಉಂಟು, ನಾವು ಹೋದಲ್ಲಿ ಡೆಲ್ಲಿದ್ದು ಅದು ಇದೆಲ್ಲ, ಅದು ಕೆಲವು ಮಿಸ್ಪ್ಲೇಸ್ ಆಗಿದೆ.
ಇನ್ನು ತುಂಬ ಉಂಟು ಕೆಲವು, ಅದು ಎಲ್ಲಿ ಉಂಟಂತ ಗೊತ್ತಿಲ್ಲ. ಹೌದು,
ಇನ್ನು ಸಿಗುವಾಗ ಮನಾಲಿ, ಡೆಲ್ಲಿ ಅದು
ಮನಾಲಿ,
ಮನಾಲಿದ್ದೆಲ್ಲ ಉಂಟು.
ಇದೆಲ್ಲ ಉಂಟು. ಅದನ್ನೆಲ್ಲ ತಂದು ಇಡ್ಲಿಕ್ಕುಂಟು, ಸುಮಾರು ಉಂಟು. ನೋಡೋಣ ಅವಾಗ ಎಷ್ಟಾಗುತ್ತೆ ಅಂತೇಳಿ. ನೆಕ್ಸ್ಟ್ ಇಷ್ಟು ಇವಾಗ ಇಟ್ಟಿದ್ದೀನಿ ಸಿಕ್ಕಿದ್ದನ್ನು.
ಕೇರಳದ್ದು ಎರಡು ಇರಬೇಕಾ ಅಂತ ಪ್ರಿಯ? ಇಲ್ಲ ಐತಿ ಇನ್ನೊಂದು.
ಸೂರತ್,
ಇದು ಕೇರಳದ್ದೇ, ಅಲ್ಲಿದ್ದೆ ಇದು ಒಟ್ಟಿಗೆ. ಅದಲ್ಲ ಅದಲ್ಲ,
ಒಂದು ಒಂದು ಅಳಪೆ ಅಲ್ಲಿಂದ ತಂದದ್ದು, ಒಂದು ಮುನ್ನಾರಿಂದ ತಂದದ್ದು. ಅಳಪೆಯಿಂದ ನಾವು ಪರ್ಚೇಸ್ ಮಾಡಿದ್ವಲ್ಲ,
ಎಲ್ಲಿ ಉಂಟ ನೆನಪಿಲ್ಲ ನನಗೆ.
ಸೂರತ್, ಸೂರತ್.
ತುಂಬ ಉಂಟು.
ಹ್ಞೂ, ಸೂರತ್ತಿದ್ದು ಅಲ್ಲಲ್ಲಿ ಹೋದಲ್ಲಿ ಒಂದೊಂದು ತಂದು ಇಡುವುದಂತ ಹೇಳಿ. ಓಕೆ, ಈಗ ಅಮ್ಮ ಮೀನು ಸಾರು ಮಾಡ್ತಾ ಇದ್ದಾರೆ, ಹಾಗೆ ಬನ್ನಿ ಅದು ನೋಡ್ಕೊಂಡು ಬರೋಣ.
ಇದು ಪಾಂಪ್ಲೆಟ್ ಸಾರು, ಸ್ವಲ್ಪ ಸಾರು, ಸ್ವಲ್ಪ ಇದು ಫ್ರೈ.
ಹಾಕಿ ಹಾಕಿ.
ಎಣ್ಣೆಗೆ
ಹ್ಞೂ
ಮತ್ತೆ ಮೇಲೆ ತಾನೆ
ತಗಲ್ಲ. ನಾ
ನೋಡಿ ಅದಗಲ್ಲ ನಾವು ಇದು ಎಲ್ಲ ಸೈಡ್ ಪೀಸ್ ಎಲ್ಲ ಸಾರಿಗೆ.
ಹ್ಞೂ ಹ್ಞೂ
ಇದು ಮೊಟ್ಟೆ,
ಯಾವುದರದ್ದು? ಮೀನಿದ?
ಅದೇ ಮೀನಿದ್ದು ಮೊಟ್ಟೆ.
ಹ್ಞೂ ಮತ್ತೆ
ಮತ್ತು ಇದೆಲ್ಲ ಸೈಡ್ ಪೀಸ್.
ಹ್ಞೂ
ಮತ್ತು ಮಧ್ಯದ್ದು ಪೀಸ್ ಎಲ್ಲ ಇದು ಎಲ್ಲ ಫ್ರೈಗೆ.
ಯಾವುದು?
ಇದು ಹಾಂ, ಹಲ್ವಾ ಹಲ್ವಾ ಮೀನು
ಇದಾ? ಹ್ಞೂ ಯಾವುದೆಲ್ಲ ಫ್ರೈ ಇದು?
ಇದು ಫ್ರೈ.
ಹಾಂ
ಅದು ಮತ್ತೊಂದು ಸೈಡ್ ಪೀಸ್ ಎಲ್ಲ ಮಧ್ಯದ್ದೆಲ್ಲ ಫ್ರೈಗೆ, ಅದೆಲ್ಲ ಇದಕ್ಕೆ ಸಾರಿಗೆ.
ಹ್ಞೂ ಸರಿ ಸರಿ.
ಹ್ಞೂ.
ನನ್ನೊಂದು ಪಾರ್ಸಲ್ ಬಂತು, ಇದು ಏನಂತ ಹೇಳಿ ತೋರಿಸ್ತೀನಿ. ಅಮ್ಮ ಸಾರು ಮಾಡ್ತಾ ಇದ್ದಾರೆ. ಅಷ್ಟು ತನಕ ನಾನು ಇದನ್ನು ಕ್ಲೀನಿಂಗ್ ಮಾಡಬೇಕಂತ ಹೇಳಿ, ಮನೆ ಕ್ಲೀನ್ ಮಾಡಬೇಕಂತ ಹೇಳಿ ಎನಿಸಿದ್ದು ಬೇರೆ ಕೆಲಸ. ಆದರೆ ಇವಾಗ ಇದು ಬಂತಲ್ವಾ, ಇದು ಬಂದ ಮೇಲೆ ಇದರದೇ ಕೆಲಸ ಮಾಡೋದು. ಯಾವುದು ಹೊಸತು ಬರುತ್ತೆ ಅದನ್ನು ಅದು ಯೂಸ್ ಮಾಡದೆ ಉಂಟಲ್ಲ, ಆಗುತ್ತೆ. ಅದು ಓಪನ್ ಮಾಡಬೇಕು, ಅದನ್ನು ಯೂಸ್ ಮಾಡಬೇಕು. ಹಾಗೆ ಈಗ ತೋರಿಸ್ತೀನಿ ಇದೇನಂತ ಹೇಳಿ. ಓಕೆ, ಇದು Agaro Electric Spin Scrubber ಅಂತ ಹೇಳಿ. ಇದರದ್ದು ನಾನು ಒಂದು ಸಣ್ಣದು ಅವತ್ತು ನಿಮಗೆ ತೋರಿಸಿದ್ದೆ, ನಾನು ಯೂಸ್ ಮಾಡ್ತಾ ಇದ್ದೆ ಅವತ್ತು ಮನೆದೊಂದು ಕ್ಲೀನಿಂಗ್ ತೋರಿಸಿದ್ದೆ ನೋಡಿ. ಆವಾಗ ಆವಾಗ ಸುಮಾರು ಜನ ಕೇಳ್ತಾ ಇದ್ರು ಅದೇನು ನೀವು ಯೂಸ್ ಮಾಡ್ತಾ ಇದ್ದೀರಿ ಅಂತ ಹೇಳಿ. ಅದು ಸಣ್ಣದು, ಅದು ಸಿಂಕೆಲ್ಲ ಯೂಸ್ ಇದು ಮಾಡಲಿಕ್ಕೆ ಚೆನ್ನಾಗಾಗುತ್ತೆ. ಅಂದರೆ ಅದನ್ನು ರಾಯಿ ಕಳವು ಮಾಡಿದ್ದಾನೆ ನನ್ನಿಂದ, ಕದ್ದಿದ್ದಾನೆ ರಾಯ್. ಅದನ್ನು ಕದ್ದು ಏನು ಮಾಡ್ತಾನೆ ಗೊತ್ತುಂಟು, ಅದರಲ್ಲಿ ನಾಯಿಗೆ ಸ್ನಾನ ಮಾಡಿಸ್ತಾನೆ. ಅದಕ್ಕೆ ನಾನು ಮತ್ತೆ ಸ್ವಲ್ಪ ದೊಡ್ಡದು ತೊಗೊಂಡು ಬಂದೆ. ದೊಡ್ಡದು ತೊಗೊಂಡು ಬಂದರೆ ನಾಯಿ ಸ್ನಾನ ಮಾಡಿಸ್ಲಿಕ್ಕೆ ಆಗೋದಿಲ್ಲಲ್ಲ, ಜೆನ್ನಿ ಬೊಡ್ಡಿಗೂ ಆಗೋದಿಲ್ಲ ನಿಮಗೆ ಇದು ಮಾಡಲಿಕ್ಕೆ.
ಜೆನ್ನಿ ಒಡ್ಡು.
ಮತ್ತು ವಿನುಗೆ ಕಾರ್ ಕ್ಲೀನಿಂಗ್ ಕೂಡ ಬೇಕು ಅಂತ ಹೇಳ್ತಿದ್ದ, ಸ್ವಲ್ಪ ಶೈನ್ ಎಲ್ಲ ಬರಲಿಕ್ಕೆ. ಹಾಗೆ ನಾನು ಇದು ಎಲ್ಲದಕ್ಕೂ ಯೂಸ್ ಆಗುತ್ತೆ ಹಾಗೆ ತೊಗೊಂಡು ಬಂದಿದ್ದೀನಿ. ಏನಂತ ಹೇಳಿ ತೋರಿಸ್ತೀನಿ. ಈ ರೀತಿ ಬಾಕ್ಸಲ್ಲಿ ಬಂದಿದೆ, ಒಂದೊಂದೇ ಓಪನ್ ಮಾಡೋಣ ನೋಡಿ. ಇದರದ್ದು ಒಂದೊಂದು ಇದು ಎಲ್ಲ ಅದರದ್ದು ಎಸೆಸರೀಸ್ ಎಲ್ಲ, ಬ್ರಷ್ ಅದು ಇದು ಒಂದೊಂದು ಯೂಸ್ ಬರುತ್ತೆ. ಅದೆಲ್ಲ ನಾನೀಗ ಡೀಟೇಲ್ ಆಗಿ ಹೇಳ್ತೀನಿ. ಇದು Agaro Electric Spin Scrubber ಅಂತ ಹೇಳಿ. ಇದು ಪವರ್ ಬಟನ್, ಇದನ್ನು ಕ್ಲಿಕ್ ಮಾಡಿದ ತಕ್ಷಣ ಇದು ತಿರುಗುತ್ತೆ. ಲೋ ಸ್ಪೀಡ್ ಹಾಗೂ ಹೈ ಸ್ಪೀಡ್ ಎರಡು ಉಂಟು ಇದರಲ್ಲಿ. ಇದನ್ನು ಎರಡು ಸಲ ಕ್ಲಿಕ್ ಮಾಡಿದರೆ ಆಯಿತು ನೋಡಿ, ಈ ರೀತಿ ಇದು ತಿರುಗುತ್ತೆ. ಇದಕ್ಕೆ ಅಡ್ಜಸ್ಟೇಬಲ್ ಹ್ಯಾಂಡಲ್ ಕೂಡ ಕೊಟ್ಟಿದ್ದಾರೆ, ಅಂದರೆ ಸ್ವಲ್ಪ ಉದ್ದ ಬೇಕಿದ್ರೆ ಉದ್ದ ಆ ರೀತಿ ನೀವು ಮಾಡ್ಬೋದು. ಕೆಲವು ಕಡೆ ವಿಂಡೋಸ್ ಎಲ್ಲ ಕ್ಲೀನ್ ಮಾಡುವಾಗ ನಮಗೆ ಕೈ ಎಟಕುದಿಲ್ಲಲ್ಲ, ಅಲ್ಲಿಗೆ ಇದು ಯೂಸ್ ಆಗುತ್ತೆ. ಇವೆಲ್ಲ ಇದರದ್ದು ಡಿಫ್ರೆಂಟ್ ಡಿಫ್ರೆಂಟ್ ಬ್ರಷ್ ಹಾಗೂ ಸ್ಪಾಂಜ್. ಫಸ್ಟಿಗೆ ಈಗ ನಾನು ತೋರಿಸ್ತಾ ಇರೋದು ಇದು ಸ್ಪಾಂಜ್ ಬ್ರಷ್ ಅಂತ ಹೇಳಿ. ಇದನ್ನು ನೀವು ಔಟ್ಸೈಡ್ ಕಾರ್ ಕ್ಲೀನಿಂಗೆಲ್ಲ ಯೂಸ್ ಮಾಡ್ಬೋದು. ನೆಕ್ಸ್ಟ್ ಇದು ಉಲ್ ಬ್ರಷ್, ತುಂಬ ಸಾಫ್ಟ್ ಇದೆ, ಪಾಲಿಶ್ ಎಲ್ಲ ಮಾಡಲಿಕ್ಕೆ ತುಂಬ ಬೆಸ್ಟ್ ಇದು. ಇವಾಗ ಇದು ಫೈಬರ್ ಬ್ರಷ್, ಸ್ವಲ್ಪ ಹಾರ್ಡ್ ಇದೆ ನೋಡಲಿಕ್ಕೆ, ತುಂಬ ಗಲೀಜಲ್ಲಿರುತ್ತೆ, ಅದು ಕ್ಲೀನ್ ಮಾಡಲಿಕ್ಕೆ ಬೆಸ್ಟ್ ಇದು. ನಿಮ್ಮ ಗ್ಯಾಸ್ ಸ್ಟೋವ್ ಅದನ್ನೆಲ್ಲ ಇದರಲ್ಲಿ ಕ್ಲೀನ್ ಮಾಡ್ಬೋದು. ಇದು ವಿಂಡೋ ಕ್ಲೀನಿಂಗ್ ಬ್ರಷ್, ಇದರಲ್ಲಿ ನೀವು ವಿಂಡೋ ಗ್ಲಾಸ್ ಅಥವಾ ಮಿರರ್ ಗ್ಲಾಸ್ ಅದನ್ನು ಕೂಡ ಕ್ಲೀನ್ ಮಾಡ್ಬೋದು. ಇದರಲ್ಲಿ ಒಂದು ದೊಡ್ಡ ಬ್ರಷ್ ಸಿಗುತ್ತೆ, ಇದನ್ನು ನೀವು ಬಾತ್ರೂಮ್ ಕ್ಲೀನ್ ಮಾಡಲಿಕ್ಕೆ, ಟೈಲ್ಸ್ ಕ್ಲೀನ್ ಮಾಡಲಿಕ್ಕೆ ಎಲ್ಲದಕ್ಕೂ ಬೆಸ್ಟ್ ಇದು. ತುಂಬ ಹಾರ್ಡಿದೆ, ಹಾಗಾಗಿ ಕ್ಲೀನ್ ಮಾಡಲಿಕ್ಕೆ ನಿಮಗೆ ಈಸಿ ಆಗುತ್ತೆ. ಇದನ್ನು ಜಸ್ಟ್ ಅಟ್ಯಾಚ್ ಮಾಡಿದರೆ ಆಯಿತು ಅದಕ್ಕೆ. ಆಮೇಲೆ ಸ್ಮಾಲ್ ಬ್ರಷ್, ಸಿಂಕ್ ಕ್ಲೀನ್ ಮಾಡಲಿಕ್ಕೆ, ಕಾರ್ನರ್ ಕ್ಲೀನ್ ಮಾಡಲಿಕ್ಕೆಲ್ಲ ತುಂಬ ಚೆನ್ನಾಗಿದೆ ಇದು. ಇದನ್ನು ಕೂಡ ಜಸ್ಟ್ ಇದಕ್ಕೆ ಅಟ್ಯಾಚ್ ಮಾಡಿದರೆ ಆಯಿತು ಇದು. ಆಮೇಲೆ ಟಿಪ್ ಬ್ರಷ್, ಇದು ನೋಡಿ ಮೇಲ್ಗಡೆ ಯಾವ ರೀತಿ ಇದೆ ಇದರದ್ದು ನೋಡ್ಬೋದು, ಸಣ್ಣದು ಉದ್ದದು ಈ ರೀತಿ ಕೊಟ್ಟಿದ್ದಾರೆ. ಯಾಕೆಂದರೆ ಇದು ಕಾರ್ನರ್ ಎಲ್ಲ ನಮಗೆ ಈಸಿಯಾಗಿ ಕ್ಲೀನ್ ಮಾಡಲಿಕ್ಕೆ ಈ ರೀತಿ ಕೊಟ್ಟಿದ್ದಾರೆ. ಟ್ಯಾಪ್ ಇರಲಿ ಅಥವಾ ಏನಾದರೂ ಕಾರ್ನರ್ ಇರಲಿ, ಎಲ್ಲ ಇದರಲ್ಲಿ ತುಂಬ ಸುಲಭವಾಗಿ ಕ್ಲೀನ್ ಆಗುತ್ತೆ. ಎಲ್ಲವನ್ನು ಹಾಕೋದು ತುಂಬ ಈಸಿ. ಈ ರೀತಿ ಬ್ರಷ್ ಹೆಡ್ ಹೋಲ್ಡರ್ ಕೊಟ್ಟಿರ್ತಾರೆ, ಎಲ್ಲ ಬ್ರಷನ್ನು ಇದಕ್ಕೆ ನೀವು ಅಂಟಿಸಿದರೆ ಆಯಿತು ನೋಡಿ ಈ ರೀತಿ, ಹಾಗೂ ನೀವು ಯೂಸ್ ಮಾಡ್ಬೋದು.
ಚಾರ್ಜಿಂಗ್ಗೆ ಒಂದು ಕೇಬಲ್ ಕೊಟ್ಟಿರ್ತಾರೆ ಹಾಗೂ ನೆಕ್ಸ್ಟ್ ನಿಮಗೆ ಹ್ಯಾಂಗ್ ಮಾಡಲಿಕ್ಕೆ ಒಂದು ಹುಕ್ ಕೂಡ ಕೊಟ್ಟಿರ್ತಾರೆ. ಈ ರೀತಿ ಹೋಲ್ಡರ್ ಇದೆ, ನೀವು ಹ್ಯಾಂಗ್ ಮಾಡಿದರೆ ಆಯಿತು. ಇದನ್ನು ಯಾವುದಾದ್ರೂ ಬ್ರಷ್ ತಗೊಂಡು ಈ ರೀತಿ ನೀವು ಕನೆಕ್ಟ್ ಮಾಡಿದರೆ ಆಯಿತು ಹೆಡ್ಡಿಗೆ. ಆಮೇಲೆ ಇದು ಆಟೋಮೆಟಿಕ್ ಆಗಿ ಸ್ಪಿನ್ ಆಗುತ್ತೆ ನೋಡಿ, ತಿರುಗುತ್ತೆ, ನೋಡ್ಬೋದು ನೀವು. ಬಾತ್ರೂಮ್ ಟಬ್, ಟೈಲ್ಸ್ ಅದಕ್ಕೆಲ್ಲ ನೀವು ಇದನ್ನು ಕ್ಲೀನ್ ಮಾಡಲಿಕ್ಕೆ ಯೂಸ್ ಮಾಡ್ಬೋದು ನೋಡಿ. ಈ ರೀತಿ ಇದು ತಿರುಗುತ್ತೆ, ನೋಡ್ಬೋದು ನೀವು. ಹಾಗೂ ಹ್ಯಾಂಡಲ್ ಮಾಡಲಿಕ್ಕೂ ತುಂಬ ಈಸಿ ಇದೆ, ಲೈಟ್ ವೆಯ್ಟ್ ಇದೆ ಇದು. ಎ ಬಿ ಎಸ್ ಮೆಟೀರಿಯಲ್ ಹಾಗೂ ವಾಟರ್ ಪ್ರೂಫ್ ಕೂಡ ಇದು. ಫಸ್ಟಿಗೆ ಕ್ಲೋತ್ ಬ್ರಷನ್ನು ಹಾಕ್ತಾ ಇದ್ದೀನಿ. ಇದು ಗ್ಲಾಸ್, ವಿಂಡೋ ಗ್ಲಾಸ್ ಎಲ್ಲ ಈಸಿಯಾಗಿ ಕ್ಲೀನ್ ಮಾಡಿ ಕೊಡುತ್ತೆ. ಒಂದು ಜಸ್ಟ್ ನಿಮಗೆ ಎಕ್ಸಾಂಪಲ್ಗೆ ಇವಾಗ ನಾನು ತೋರಿಸ್ತಾ ಇದ್ದೀನಿ. ಇವಾಗ ಇಲ್ಲಿ ನೋಡ್ಬೋದು ನಮ್ಮದು ಮಿರರ್ ಉಂಟು ದೊಡ್ಡದು. ಆ ಗ್ಲಾಸನ್ನು ಕೂಡ ನಾನೀಗ ಈಸಿಯಾಗಿ ಇದರಲ್ಲಿ ಕ್ಲೀನ್ ಮಾಡ್ತೀನಿ. ಫಸ್ಟಿಗೆ ಸ್ವಲ್ಪ ಸ್ಪ್ರೇ ಹಾಕಿದ್ದೀನಿ, ಆಮೇಲೆ ನೋಡಿ ಎಷ್ಟು ಈಸಿಯಾಗಿದು ಕ್ಲೀನ್ ಆಗುತ್ತೆ ಅಂತ ಹೇಳಿ. ನಾನು ಹೇಳಿದೆ ನೋಡಿ, ಇದು ತುಂಬ ಲೈಟ್ ವೆಯ್ಟ್ ಇದೆ ಹಾಗೂ ಫೋ ಪೋರ್ಟೇಬಲ್ ಕೂಡ. ಎಲ್ಲಿ ಕೂಡ ನೀವು ತೊಗೊಂಡು ಹೋಗ್ಬೋದು, ಎಲ್ಲಿ ಕೂಡ ಇಡ್ಬೋದು ಹಾಗೂ ಯಾರು ಕೂಡ ಇದನ್ನು ಈಸಿಯಾಗಿ ಯೂಸ್ ಮಾಡ್ಬೋದು. ಇವಾಗ ನಿಮಗೆ ನೋಡಿ ಮೇಲೆ ಕೈ ಹತ್ತುದಿಲ್ಲ ಅಲ್ವಾ, ಹಾಗಾಗಿ ಆ ಟೈಮಲ್ಲಿ ನೀವು ಈ ರೀತಿ ಇದಕ್ಕೆ ಹ್ಯಾಂಡಲ್ ಸಿಗುತ್ತೆ ಅಡ್ಜಸ್ಟೇಬಲ್, ಅದನ್ನು ನೀವು ಹಾಕಿ ಎಷ್ಟು ಮೇಲೆ ಕೂಡ ನೀವು ಇದನ್ನು ಕ್ಲೀನ್ ಮಾಡ್ಬೋದು ಮಿರರನ್ನು. ನಾನು ಇವಾಗ ತೋರಿಸ್ತೀನಿ ನೋಡಿ ಎಷ್ಟು ಈಸಿಯಾಗಿ ಇದರಲ್ಲಿ ಕ್ಲೀನ್ ಆಗುತ್ತೆ ನೋಡ್ಬೋದು ನೀವು. ಇದೇ ರೀತಿ ನಮ್ಮ ಮನೆ ಕೆಲಸವನ್ನು ತುಂಬ ಈಸಿಯಾಗಿ ನಾವು ಮಾಡ್ಬೋದು. ಇವಾಗ ಇನ್ನೊಂದು ಬ್ರಷ್ ಹಾಕಿ ನಾನು ಟೈಲ್ಸ್ ಅದನ್ನೆಲ್ಲ ಕ್ಲೀನ್ ಮಾಡ್ತಾ ಇದ್ದೀನಿ. ಬಾತ್ರೂಮ್ ಟೈಲ್ಸ್, ಟಬ್ ಎಲ್ಲ ಕೂಡ ನೀವು ಕ್ಲೀನ್ ಮಾಡ್ಬೋದು. ಎಷ್ಟು ಚೆನ್ನಾಗಿ ಕ್ಲೀನ್ ಆಗುತ್ತೆ ನೋಡಿ. ಇದರಲ್ಲಿ ಕೈಗೆ ತುಂಬ ನೋವು ಕೂಡ ಆಗೋದಿಲ್ಲ ಹಾಗೂ ಈಸಿಯಾಗಿ ಕೂಡ ಮಾಡಿಕೊಡುತ್ತೆ. ಕೆಲವರಿಗೆ ಕೈಗೆ ಸೋಪು ಅದು ಇದೆಲ್ಲ ಹಾಕಿದರೆ ಆಗೋದಿಲ್ಲ, ಅದು ಕೆಲವು ಲಿಕ್ವಿಡ್ ತಾಗಿದರೆ ಆಗೋದಿಲ್ಲ. ಅಂಥವರು ಇಂಥದ್ದೆಲ್ಲ ಯೂಸ್ ಮಾಡಿದರೆ ಒಳ್ಳೆಯದು. ಎಲರ್ಜಿ ಎಲ್ಲ ಇದ್ದರೆ ಅಂಥವರಿಗೆ ಇಂಥದ್ದೆಲ್ಲ ಬೆಸ್ಟ್. ನೋಡ್ಬೋದು ನೀವು ಟೈಲ್ಸ್ ಮೇಲೆ ಕೂಡ ಎಷ್ಟು ಈಸಿಯಾಗಿ ಇದು ಆಗುತ್ತೆ. ನಾನು ಹೇಳಿದೆ ನೋಡಿ, ಇದು ವಾಟರ್ ಪ್ರೂಫ್ ಆದ್ದರಿಂದ ನಿಮಗೆ ಎಂಥದ್ದು ಶಾಕ್ ತಾಗೋದು, ಅದಾಗೋದು, ಇದಾಗೋದು ಏನು ಕೂಡ ಆಗೋದಿಲ್ಲ ಹಾಗೂ ಹಾಳು ಕೂಡ ಆಗೋದಿಲ್ಲ ಇದು. ಇನ್ನೊಂದು ಸಣ್ಣ ಬ್ರಷ್ ಹಾಕಿ ಸಿಂಕ್ ಸೈಡ್ ಅದರಲ್ಲೆಲ್ಲ ನಾವು ಕ್ಲೀನ್ ಮಾಡಿದರೆ ಆಯಿತು. ಇವಾಗ ನಾನು ಉಲ್ ಬ್ರಷ್ ಹಾಕ್ತಾ ಇದ್ದೀನಿ, ಪಾಲಿಷ್ ಎಲ್ಲ ಮಾಡಿಕೊಡುತ್ತೆ ಇದು. ಇವಾಗ ಫ್ರಿಜ್ ಎಲ್ಲ ಇರುತ್ತೆ ಅಥವಾ ಕಾರ್ ಇರುತ್ತೆ, ಅದನ್ನು ಕೂಡ ನೀವು ಇದರಲ್ಲಿ ಕ್ಲೀನ್ ಮಾಡ್ಬೋದು. ತುಂಬ ಸ್ಕ್ರ್ಯಾಚಸ್ ಎಲ್ಲ ಬೀಳೋದು ಏನು ಕೂಡ ಆಗೋದಿಲ್ಲ. ಓಕೆ, ಈ ರೀತಿ ಮಲ್ಟಿಪರ್ಪಸ್ ಯೂಸ್ಗೆ ಇದು ಬರುತ್ತೆ. ನೀವು ಎಲ್ಲಿ ಕೂಡ ಇದನ್ನು ಯೂಸ್ ಮಾಡ್ಬೋದು. ನಿಮ್ಮ ಕೈ ತುಂಬ ನೋವಾಗೋದಿಲ್ಲ ಹಾಗೂ ನಿಮಗೆ ಕ್ಲೀನ್ ಮಾಡಲಿಕ್ಕೂ ಈಸಿ ಆಗುತ್ತೆ. ಕೆಲವು ನಾವು ತಿಕ್ಕಿ ತಿಕ್ಕಿ ನಮಗೆ ಕೈ ಕೂಡ ನೋವಾಗುತ್ತೆ ಹಾಗೂ ತಿಕ್ಕಿ ಕೆಲವು ಹೋಗೋದಿಲ್ಲ, ಅದು ಕೆಲವು ಕಡೆ ಸ್ಕ್ರಾಚಸ್ ಬೀಳೋದು, ಡ್ಯಾಮೇಜ್ ಆಗೋದು ಈ ರೀತಿ ಆಗುತ್ತೆ. ಆದರೆ ಇದರಲ್ಲಿ ಕೊಡುವ ಕೆಲವು ಬ್ರಷ್ನಿಂದಾಗಿ ನಾವು ಎಲ್ಲ ಮನೆ ಕ್ಲೀನ್ ಆಗಿಡಲು ನಮಗೆ ಈಸಿ ಆಗುತ್ತೆ. ಹಾಗೆ ನಿಮಗೆ ಏನಾದರೂ ಉಪಯೋಗ ಇದೆ ಆದರೆ ಖಂಡಿತ ಇದನ್ನು ತಗೊಳ್ಳಿ, ಇಲ್ಲದಿದ್ದರೆ ಸುಮ್ಮನೆ ಬೇಡ. ಉಪಯೋಗ ಇದೆ ಆದರೆ ನೀವು ಇದನ್ನು ತರಿಸ್ಬೋದು, ನಿಮಗೆ ಯೂಸಿಗೆ ಬರುತ್ತೆ ಇದು. Furniture, bathroom, bathtub, sink, even car ಅಥವಾ ನಿಮ್ಮದು ಬೇರೆ ವೆಹಿಕಲ್ ಇರಲಿ, ಅದು ಗ್ಲಾಸ್ ಎಲ್ಲವನ್ನು ಕೂಡ ನೀವು ಇದರಲ್ಲಿ ಈಸಿಯಾಗಿ ಕ್ಲೀನ್ ಮಾಡ್ಬೋದು. ಓಕೆ, ಇದರ ಲಿಂಕ್ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ಈ Agaro Electric Spin ಸ್ಕ್ರಬ್ಬರ್ದು ಲಿಂಕ್ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಅಲ್ಲಿಂದ ನೀವು ತಗೊಂಡು ಬರ್ಬೋದು. ಓಕೆ ಓಕೆ ಈಗ ಅರ್ಧ ಡ್ಯೂಟಿ ಅಮ್ಮಂದಾಯಿತು, ಇನ್ನು ಅರ್ಧ ಡ್ಯೂಟಿ ನಂದು.
ನಾನು ಮಾಡಿದ್ದದೆಲ್ಲ.
ಹೌದು, ನೀನು ಮಾಡಿದ್ದಿದು.
ಒಂದು ಸೈಡ್ ವಿಡಿಯೋ, ಒಂದು ಸೈಡ್ ಇದು ಎಲ್ಲ ಮಾಡುದು ನಾನು.
ಹ್ಞೂ, ಮಾಡ್ತೀನಿ ನೀನು.
ಹೌದು.
ವಿಡಿಯೋ ಮಾಡಲಿಕ್ಕೆ ಹೇಳಿದ್ರೇ ಬಾರಿ ಭಂಗದಲ್ಲಿ ಮಾಡೋದು.
ಇಲ್ಲಪ್ಪ.
ನೀನು ಇದನ್ನು ಮಾಡ್ತೀಯ ನೀನು.
ಮಾಡಿ ಮಾಡಿ. ಆಂಟಿ ಮೆಲ್ಲನೆ ಓಡಿ ಹೋದ್ರು.
ಇದರದ್ದು ಇದು ನೋಡು.
ಆ ಎಗ್ ಎಗ್.
ಹ್ಞೂ
ಆಂಟಿ ಮೊದಲೇ ಅದು ತೆಗೆದು ಆಚ.
ಓಕೆ, ಇದು ಹಾಕಿ ಸ್ವಲ್ಪ ಕುದಿ ಬರಲಿ, ಆಮೇಲೆ ಗ್ಯಾಸನ್ನು ಆಫ್ ಮಾಡೋಣ. ಇನ್ನು ಮೀನಿಗೆ ಮಸಾಲ ಹಚ್ಚಿಟ್ರೆ ಆಯಿತು. ಅಜ್ಜು ತಿನ್ನೋದಿಲ್ಲ ಈ ಮೀನು.
ಹ್ಮ್.
ಅಹಂಕಾರ ಅಹಂಕಾರ ಅವನಿಗೆ.
ಅಹಂಕಾರ ಏನಿಲ್ಲ, ನಾನು ದೊಡ್ಡ ಮೀನು ಯಾವ್ದು ತಿನ್ನಲ್ಲ.
ಅಹಂಕಾರ ಇದ್ದವರು ಮಾತ್ರ ಅದು ತಿನ್ನಲ್ಲ ಇದು ತಿನ್ನಲ್ಲ ಹೇಳುದು.
ನಾನು ಮತ್ತೆ ಬೇರೆ ಡಿಮಾಂಡ್ ಕೂಡ ಮಾಡಲ್ಲ ಅಲ್ಲ, ಅದಕ್ಕೆ ಕೇಳುದು ಅಹಂಕಾರ.
ಬೇರೆ ಡಿಮಾಂಡ್ ಮಾಡಲ್ಲ, ಆದ್ರೆ ನಾವು ಮಾಡಿ ಕೊಡ್ತೀವಲ್ವ ನಿಂಗೆ ಬೇರೆ, ಅದು ಹೇಳುದಿಲ್ಲ ನೀನು.
ಆದರೂ ನಾನು ಡಿಮಾಂಡ್ ನಾನು ಹೇಳ್ತಾ ಇರ್ತೇನೆ.
ನಿಂಗೆ ಯಾವಾಗಲೂ ಹಾಗೆ ಬಿಡ್ತೀವಾ? ಇಲ್ಲ ಅಲ್ಲ, ಏನಾದ್ರೂ ಏನು ಮಾಡಿ ಕೊಡ್ತೀವಲ್ವಾ?
ಗ್ರೇವಿಯಲ್ಲಿ ಕೊಡ್ತೀರಾ?
ಹಾ ಮತ್ತೆ ಹಾ ಕೇಳುದಿಲ್ಲ, ಯಾಕೆ ನಿಂಗೆ ಗೊತ್ತು ಮಾಡಿ ಕೊಡ್ತೀವಂತ, ಅದಕ್ಕೆ ಕೇಳುದಿಲ್ಲ, ಅಷ್ಟೇ ಡಿಫ್ರೆನ್ಸ್.
ಮತ್ತೆ ನಾನು ಕೇಳುದಿಲ್ಲ ಯಾವಾಗ. ಹ ಹಾಗೇನಿಲ್ಲ.
ಹ್ಮ್
ಹ್ಮ್.
ಓಕೆ, ಇವಾಗ ಮಸಾಲ ಹಾಕೋಣ. ಮೀನು ಮೀನು ಮಸಾಲ ಮೀನು. ಅಡುಗೆ ನಮ್ಮದು ಡೈಲಿ ಕೆಲಸ, ಹಾಗಾಗಿ ಮಾಡಬೇಕು. ಆ ರೀತಿ ಎನಿಸಿ ಯಾವತ್ತೂ ಮಾಡಬೇಡಿ. ಪ್ರೀತಿಯಿಂದ ನಾವು ಮಾಡಿದ ಅಡುಗೆಯನ್ನು ಎಲ್ಲರೂ ತಿನ್ನಬೇಕು ಅಂತ ಹೇಳಿ ಎನಿಸಿ ಮಾಡಿ. ಎಲ್ಲರ ಹೊಟ್ಟೆ ಫುಲ್ಲಾಗಬೇಕು. ಇವತ್ತು ಎಲ್ಲರೂ ಒಂದು ತುತ್ತು ಅನ್ನ ಜಾಸ್ತಿ ತಿನ್ನಬೇಕು. ಈ ರೀತಿ ಎನಿಸಿ ಅಡುಗೆಯನ್ನು ಮಾಡಿ ನೋಡಿ. ನೀವು ಮಾಡುವ ಅಡುಗೆಯಲ್ಲಿ ಪ್ರೀತಿ ಇದ್ದರೆ ತಾನಾಗಿ ಅದು ರುಚಿಯಾಗೇ ಆಗುತ್ತೆ. ಇದೊಂದು ಕರ್ಮ, ದೇವರೇ ಡೈಲಿ ನಾವು ಇದೇ ಕೆಲಸ ಮಾಡಬೇಕು ಹಾಗೆ ಹೀಗೆ ಆ ರೀತಿ ಎನಿಸೋದಕ್ಕಿಂತ ಇವತ್ತು ನನ್ನ ಅಡುಗೆಯಿಂದ ಒಂದು ತುತ್ತು ಅನ್ನ ಜಾಸ್ತಿ ಒಬ್ಬರು ಊಟ ಮಾಡ್ತಾರೆ, ಖುಷಿಯಿಂದ ಊಟ ಮಾಡ್ತಾರೆ ಅಂತ ಎನಿಸಿ ಇದರಿಂದ ನಿಮಗೂ ಎಷ್ಟು ರಿಲ್ಯಾಕ್ಸ್ ಆಗುತ್ತೆ ನೋಡಿ. ಓಕೆ, ಈಗ ಮೀನು ಫ್ರೈ ಆಗ್ತಾ ಉಂಟು. ಮಧ್ಯಾಹ್ನಕ್ಕೆ ಸ್ವಲ್ಪ ಮೀನು ಫ್ರೈ, ಸ್ವಲ್ಪ ಮೀನು ಫ್ರೈ. ಓಕೆ, ನಿನ್ನೆ ಪುಡ್ಡಿಂಗ್ ಮಾಡಿದ್ವಿ. ಪುಡ್ಡಿಂಗ್ ಮಾಡಿ ಫ್ರಿಜ್ಜಲ್ಲಿ ಇಟ್ಟಿದ್ವಿ. ಇವಾಗ ಅದು ರೆಡಿಯಾಗಿದೆ, ತುಂಬ ಚೆನ್ನಾಗಿ ಬಂದಿದೆ. ಇದನ್ನು ರೆಸಿಪಿಯಲ್ಲಿ ಹಾಕಿದ್ದೀನಿ ನಾನು, ಅಲ್ಲಿಂದ ನೋಡಿ ನೋಡಿ. ಬುಳ್ಕು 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 ಸೂಪರ್ ಇದೆ, ಟ್ರೈ ಮಾಡಿ. ಓಕೆ, ಪುಡ್ಡಿಂಗ್ ಇವಾಗ ಊಟ ಮಾಡಿ ಆಯ್ತಲ್ವಾ, ಹಾಗೆ ಪುಡ್ಡಿಂಗ್ ಕೊಡೋಣ ಅಂತೇಳಿ. ನೀವು ಕೂಡ ಟ್ರೈ ಮಾಡಿ ಇದನ್ನು, ಚೆನ್ನಾಗಾಗುತ್ತೆ.
ಲೆವಿ
ಲೆವಿ ಬಿಡಿ, ಹೇಗಿದೆ ಅದು?
ಚೆನ್ನಾಗಿದೆ, ಚೆನ್ನಾಗಿದೆ.
ಆಂಟಿ ಅಂಕಲ್
ಒಳ್ಳೆದಿದೆ, ಭಾಳ ಚೆನ್ನಾಗಿದೆ, ಸಿಹಿ ಸಿಹಿ ಇದೆ.
ಆ ಊಟ ಮಾಡ ಬೇಗ, ಊಟ ಮಾಡ.
ಕ್ಲಾರು ಹೋಗ್ತಾ ಇದ್ದಾರೆ ನಮ್ದು, ತುಂಬಾ ಅಳು ಬರ್ತಾ ಉಂಟು. ಇಲ್ಲ, ನಿಜ ಬೇಜಾರಾಗ್ತಾ ಉಂಟು. ಏ ಸತ್ಯ, ಎಂತ ನಿಮಗೆ ಬೇಜಾರಾಗುದಿಲ್ವಾ?
ಕಾಮಿಡಿ ಕಾಮಿಡಿ.
ನಿಜ ಬೇಜಾರಾಗ್ತಾ ಉಂಟು. ಯಾವಾಗ್ಲೂ ಇರ್ತಾನೆ, ಬೊಬ್ಬೆ ಆಗ್ತಾ ಹಿಂದ್ಗಡೆ ಬೀಳ್ತಾ ಬೊಬ್ಬೆ ಆಗ್ತಾ
ಅರ್ರೆ ಕಬಾಬು ಬೈರಿ.
ಹೋಗುವಾಗ ಬೇಜಾರಾಗುತ್ತೆ. ಎಷ್ಟು ದಿನ ಆಯ್ತು ಕ್ಲಾರ? ಎರಡು ಮೂರು ದಿನ ಆಯ್ತಾ? ಎರಡು ದಿನ ಆಯ್ತಾ?
ಎರಡು ಮೂರು ದಿನ ಆಯ್ತು ಇವತ್ತು.
ಆದ್ರೆ ಅವನು ಇಡೀ ದಿನ ಇರ್ತಿರ್ಲಿಲ್ಲ, ಅವನು ಕೆಲಸಕ್ಕೆ ಹೋಗ್ತಾನೆ, ನಾನು ಸಂಜೆ ಬರುವುದು.
ಮೂರನೇ
ನಿನ್ನೆ ಕೂಡ ಮಧ್ಯಾಹ್ನ ಬಂದದ್ದು ಅಲ್ಲ, ಇವತ್ತು ಸಂಜೆ ಬಂದ. ಏನು ಇನ್ನು ಯಾವಾಗ ಉಂಟು ರಜೆ?
ನಿನ್ನೆ ಆನಿಯನ್ ತರಲಿ.
ಅಕ್ಟೋಬರ್ ಫೋರ್ತ್ ಅಪಾಯಿಂಟ್ಮೆಂಟ್ ಉಂಟು.
ಆವಾಗನ ಮೂವಿಯಲ್ಲಿ ಒಂದು ಸಣ್ಣ ರೋಲ್ ಸಿಕ್ಕಿದೆ, ಅವನ ಬೆಸ್ಟ್ ಪಾರ್ಟ್ ಅವನು ಮಾಡ್ತಾನೆ. ಮಾಡ್ತೀಯಲ್ಲ?
ಗುಂಡ ರೌಡಿ.
ಡೈಲಾಗ್ ಇಲ್ಲ, ಮೂರೇ ಡೈಲಾಗ್.
ನಾವೆಲ್ಲ ಸಪೋರ್ಟ್ ಮಾಡ್ತೇವೆ, ನಾವೆಲ್ಲ ಸಪೋರ್ಟ್.
ಆದ್ರೆ ಅದು ಇದ್ದನ ಅಂತ ಗೊತ್ತಿಲ್ಲ, ನೋಡೋಣ.
ಚುಟ್ಟಮಲ್ಲೈ. ಏಯ್ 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 ಏಯ್
ಎಂತ ಹೋಗ್ತಾ ಉಂಟು ಇವತ್ತು? ಯಾವಾಗಲೂ ಅವನು ಬರ್ತಾನೆ ಹೋಗ್ತಾನೆ, ಅಷ್ಟು ಏನಾಗುದಿಲ್ಲ. ಇವತ್ತು ಸ್ವಲ್ಪ ಇದಾಗ್ತಾ ಉಂಟಲ್ಲ.
ಬೇಜಾರಾಗುತ್ತಲ್ಲ?
ಹಾ.
ಹಾ, ಅದು ಈ ಟೈಮಲ್ಲಿ ಹೋಗ್ತಾನಲ್ಲ, ಇಲ್ದ್ರೆ ಬೆಳಿಗ್ಗೆ ಅವನು ಹೋಗುದಲ್ಲ, ಅದಕ್ಕೆ.
ಹಾ, ಬೆಳಿಗ್ಗೆ ಹೋಗುದು ನಾವು ನೋಡುದು ಬೆಳಗ್ಗೆ.
bye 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 bye
ಬರೀಕಂತಾರ best of luck ಐತೆ. ನೋ ಓವರ್ ಆಕ್ಟಿಂಗ್. ಆಮೇಲೆ ಪೊಳಿ
bye.
Good night. Store room set ಮಾಡ್ತಾ ಇದ್ದೀನಿ ಈಗ. ಎಷ್ಟಾಗುತ್ತೆ ಅಷ್ಟು ಸ್ವಲ್ಪ ಅಮ್ಮಂದು ಎಲ್ಲ ಉಂಟಲ್ವ, ಅದೆಲ್ಲ ಮೇಲೆ ಇತ್ತು, ತೆಗಿಲಿಕ್ಕೆ ಗಡಿ ಗಡಿ ಕಷ್ಟ ಆಗ್ತಾ ಇತ್ತು. ಹಾಗೆ ಸ್ಟೋರ್ ರೂಮಲ್ಲೆಲ್ಲ ಸೆಟ್ ಮಾಡಿ ಬಿಡೋಣ ಅಂತ ಹೇಳಿ.
ಇಲ್ಲಿಂದ ಇರ್ಲಿ ಅಲ್ಲ,
ಹಾಂ, ಅಲ್ಲಿ ಎಲ್ಲಿ ಯಾವ ಜಾಗ ಕೊಡ್ತೀರಾ ಅವರಿಗೆ?
ಯಾವ ನೀನು ಹೇಳಿದ ಹಾಗೆ ನಂಗೆ ಬೇಡ ಗೊತ್ತಿಲ್ಲ. ಅಮ್ಮನಿಗೆ ಇಲ್ಲಾಂದ್ರೆ ಕೇಳು ಯಾವ್ದು ಬೇಕಂತ.
ಇಲ್ಲಿಂದ ಇಲ್ಲಿಂದ ಕೊಡೋಣ, ಇಷ್ಟೇ ಸಾಕು. ಇಲ್ಲಿಂದ ಇಷ್ಟು.
ಇಷ್ಟು ಫುಲ್ ಮೇಲೆ ಮೇಲೆ ಕೆಳಗೆ
ಹೌದು, ಇಷ್ಟು ಇಷ್ಟು ಕೊಡೋಣ.
ಒಂದು ಫುಲ್ ಸೆಟ್.
ಹಾಂ, ಅಷ್ಟೇ.
ಏ ದೇವ, ಅದ ಇಲ್ಲಿಂದ ಬರ್ಬೇಕಲ್ಲ, ಇಲ್ಲಿಂದನಾ?
ಇಷ್ಟು ಉಂಟಲ್ಲ ನಮಗೆ ಸಾಕು. ಹ್ಞೂ, ಹೇಳ್ಬೇಕು ಅವರಿಗೆ ಬಾರ್ಡ್ರ್ ಮಾತ್ರ, ಇಲ್ದಿದ್ರೆ ಎಲ್ಲ ಬಾರ್ಡ್ರು ಮತ್ತೆ ಎಲ್ಲ ಆಕ್ಯುಪೈ ಆಗುತ್ತೆ ಅವರದ್ದು.
ಅಮ್ಮನನ್ನು ಕರಿ, ಅಮ್ಮನನ್ನು ಕರಿ. ಅಮ್ಮ ಓಯ್ ಅಂತಲ್ಲ ಏ ಕುಡಿಯೋ ಸೋಡದ.
Buns tea.
ಇವತ್ತು ಕೆಲಸ ಮಾಡಿದ್ದಕ್ಕೆ. ಇದು ಮಕ್ಕಳು ಗುಜರಿ ರೊಟ್ಟೆಲ್ಲ ಇತ್ತಲ್ಲ, ಅದನ್ನು ಗುಜರಿಗೆ ಕೊಟ್ಟು ಅಲ್ಲಿಂದ ತಗೊಂಡು ಬಂದಿದ್ದು. ಎಂತ ಇಲ್ಲ, ಒಬ್ಬರದು ಕಮೆಂಟ್, ವಿನು ಜಾಬ್ಗೆ ಹೋಗ್ತಾನೆ ಅಂತ ಹಾಕಿದ್ದಲ್ಲ ಇವತ್ತು, ಅದಕ್ಕೊಂದು ಕಮೆಂಟ್ ಹಾಕಿದ್ದಾರೆ.
ಏನಾಯ್ತಮ್ಮ? ಹ್ಮ್.
ಅವರು ಯಾವಾಗಲೂ ದೊಡ್ಡ ದೊಡ್ಡ ಕಮೆಂಟ್ ಹಾಕ್ತಾರೆ, ಚೆನ್ನಾಗಿ ಹಾಕ್ತಾರೆ. ಅವರೇ ಹಾಕಿದ್ದಾರೆ, ಅವರ ಹೆಸರಿಲ್ಲ, ಅವರ ಹೆಸರು ಎಂತಾದ್ರೂ ಉಂಟು, ಅವತ್ತು ಸಿಕ್ಕಿದ್ರು ಅವರು ನಮಗೆ.
User user C three G R B
ಹಾಂ, ಹಾಗೆ ಉಂಟು ಅವರ ಹೆಸರು. Users
user.
User three C G R B.
ಕೆಲವೊಮ್ಮೆ ಬರುತ್ತಲ್ಲ, ಎಲ್ಲಿ ಸಿಕ್ಕಿದ್ರು?
ಅಲ್ಲಿ ಡೆಂಟಲ್ ಇದ್ರ ಹತ್ರ ಅವರೇನಾ ಅವರೇನಾ ಅಂತ ಅವರು, ಅವರದ್ದು ಹಾಗೆ ಇತ್ತು, ಅಥವಾ ಬೇರೆಯವರ ಗೊತ್ತಿಲ್ಲ ನನಗೆ.
ಉಡುಪಿಯವರ ಅವರೇನಾ?
ಕೆಲವು ಸುಮಾರು ಜನರದ್ದು ಇರುತ್ತೆ ಯೂಸರ್ಸ್ ಅಂತೇಳಿ, ಹಾಗೆ ನನಗೆ ಕನ್ಫ್ಯೂಸ್ ಆಗುತ್ತೆ.
ಕಮೆಂಟ್ಸ್ ನೋಡಿ ಹೋದು ಅಳುದಾ?
ಅದು ಒಳ್ಳೆದುಂಟು ಅವ್ರದ್ದು ಕಮೆಂಟ್ಸ್. ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ, ಕೆಲವರು ಕಮೆಂಟ್ ಎಲ್ಲ ಒಳ್ಳೆ ಒಳ್ಳೆ ಹಾಕ್ತಾರೆ, ತುಂಬ ಪ್ರೀತಿಯಿಂದ ಹಾಕ್ತಾರಲ್ವಾ, ಅವಾಗ ನನಗೆ ಅಳು ಬರುತ್ತೆ. ನಾನು ಅಳುಬುರ್ಕಿ ಅಲ್ಲಮ್ಮ. ಅಮ್ಮನ್ ನೋಡಿ ಬನ್ಸ್ ತಿನ್ನೋದ್ರಲ್ಲೇ ಇದ್ದಾರೆ, ಸೊಸೆ ಅಳ್ತಾ ಇದ್ದಾರೆ, ಅವರು ಬನ್ಸ್ ಬನ್ಸ್ ಹಂಚ್ತಾ ಇದ್ದಾರೆ. ನೀನ್ ಯಾಕೆ ಹೇಳ್ತಾ ಇದ್ದೀಯಾ?
ಕಪ್ಸದಿ ಕುಟ್ಕೋಗೆಲ್ಲ.
ಪಾಪ್ಸಸ್ ಕುಡ್ಕೋಗಲ್ಲ ಕೆಲವು.
ಇಪ್ಪ ಕಮೆಂಟ್ ಆಗಿದೆ.
ಪಾನ್.
ಸಾಕಾ? ಓಕೆ, ನಾವಿವಾಗ ಬಿಸ್ನೆಸ್ ಅಂತ ಹೇಳಿ ಒಂದು ಗೇಮ್ ಉಂಟು, ಅದನ್ನು ಆಟ ಆಡೋದು ನಾವೆಲ್ಲರೂ. ಅಮ್ಮ ಕೂಡ ಇದ್ದಾರೆ, ಅಮ್ಮ ಬ್ಯಾಂಕ್ ಇವತ್ತು ನಮ್ಮದು. ನಮಗೆಲ್ಲರಿಗೂ ಬಿಸ್ನೆಸ್ ಮ್ಯಾನ್ಸಿಗೆ ಇಪ್ಪತ್ತ್ಮೂರು ಸಾವಿರದ
ಮುನ್ನೂರು.
ಮುನ್ನೂರು.
ಮುನ್ನೂರು ರೂಪಾಯಿ ಕೊಟ್ಟಿದ್ದಾರೆ. ನಾವು ಇಷ್ಟೇನಾ ಬಿಸ್ನೆಸ್? ಓ, ಇವತ್ತು ಹಾಂ ರಾಯ್ ಇದ್ದಾನಲ್ಲ, ಸರಿ.
ನಾಲ್ಕು ಜನ.
ಒಂದೆರಡು ಮೂ ನೀವು ಇಲ್ವಾ?
ನಾನಿಲ್ಲ, ನೀವು ನಾಲ್ಕು ಜನ ಆಡ್ಲಿಕ್ಕೆ.
ಹಾಂ, ನಾಲ್ಕು ಜನ ನಾವು ಆಡ್ತೀವಿ. ಇಷ್ಟೆಲ್ಲ ನಾನೇ ವಿನ್ ಆಗಿದ್ದು.
ಹ್ಮ್.
ಸೆಕೆಂಡ್ ನಾನು.
ಹಾಂ, ಇವ ಇವತ್ತು ನೋಡಬೇಕು.
ಇವರೆಲ್ಲ ಪಾಪ.
ಇವತ್ತು ಎಲ್ಲರೂ ಪಾಪರಾಗಿದ್ದರು ನಿನ್ನೆಲ್ಲ, ಇವತ್ತು ಎಲ್ಲ ರೆಡಿ ಆಗಿದ್ದಾರೆ. ಇವತ್ತು ನನಗೆ ಪಾಪರ್ ಮಾಡೋದು ಅಂತ ಹೇಳಿ, ಹಾಗೆ ನೋಡೋಣ ಏನು ಮಾಡ್ತಾರೆ ಅಂತ ಹೇಳಿ. ಅದು ಲಕ್ಕಲ್ಲಿ ಬರೋದಷ್ಟೇ, ಅದರಲ್ಲಿ ಏನಿಲ್ಲ. ಮತ್ತು ಸ್ವಲ್ಪ ನಾವು ಮೈಂಡ್ ತುಂಬ ಯೂಸ್ ಮಾಡಬೇಕು ಬಿಸ್ನೆಸ್ ಅಂತ ಹೇಳಿ. ಇದು ನಿಜವಾಗ್ಲೂ ಪಜ್ಜು ಆವಾಗ ಸಣ್ಣಗಿರುವಾಗ ಕ್ಲಾರುಗೆ ಕೊಟ್ಟಿದ್ದಂತೆ. ಕ್ಲಾರು ಎಷ್ಟು ಸೆಕೆಂಡ್ ಸ್ಟ್ಯಾಂಡರ್ಡ್ ಥರ್ಡ್ ಸ್ಟ್ಯಾಂಡರ್ಡ್ ಏನಿರುವಾಗ, ಫೋರ್ತಾ?
ಫೋರ್ತ್ ಫಿಫ್ತ್.
ಹಾಂ, ಅವನ ಹತ್ರ ನಿತ್ತು, ಅವನು ಮೊನ್ನೆ ತೊಗೊಂಡು ಬಂದಿದ್ದಾನೆ ಅದನ್ನು. ಚೆನ್ನಾಗಿದೆ ಇದು ಗೇಮ್. ಇದರಲ್ಲಿ ನೋಡಿ ಈ ರೀತಿ ಇದುಂಟು, ಎಂತ ದುಡ್ಡುಂಟು, ಮತ್ತು ಈ ರೀತಿ ಸೈಟ್ಸ್ ಉಂಟು.
ಹಣ
ಅದು ಸೈಟ್ಸ್ ನಾವು ತಗೊಳ್ಲಿಕ್ಕುಂಟು. ಸೈಟ್ಸ್ ತಗೊಂಡು ಆ ಸೈಟ್ಸಿಗೆ ಬೇರೆಯವರು ಬಂದರೆ ಅದಕ್ಕೆ ರೆಂಟ್ ಕಟ್ಟಲಿಕ್ಕುಂಟು. ಒಮ್ಮೆಲೆ ನಾವು ಆ ಸೈಟ್ಸಲ್ಲಿ ಮನೆ ಕಟ್ಟಿದರೆ ಅಥವಾ ಹೋಟೆಲ್ ಮಾಡಿದರೆ ಅದಕ್ಕೆ ಅವ್ರು ಎಕ್ಸ್ಟ್ರಾ ಪೇ ಮಾಡಲಿಕ್ಕುಂಟು.
ಹೋಟೆಲ್
ಆ ರೀತಿ ಎಲ್ಲ ಉಂಟು.
ತುಂಬ ಉಂಟು. ಟ್ಯಾಕ್ಸ್ ಕೊಡ್ಲಿಕ್ಕುಂಟು, ವೆಲ್ತ್ ಟ್ಯಾಕ್ಸ್, ಇನ್ಕಮ್ ಟ್ಯಾಕ್ಸ್, ಮತ್ತೆ
ತುಂಬ ಟ್ಯಾಕ್ಸ್ ಪೇ ಮಾಡಲಿಕ್ಕುಂಟು, ಸುಮಾರುಂಟು. ಗೌರ್ಮೆಂಟಿಗೆ ಕೂಡ ನಾವು ಬ್ಯಾಂಕಿಗೆ, ಇವ್ರ ಬ್ಯಾಂಕ್ ಅಲ್ವಾ, ಬ್ಯಾಂಕಿಗೆ ಕೂಡ ನಾವು ದುಡ್ಡು ಕೊಡಲಿಕ್ಕುಂಟು.
ಬ್ಯಾಂಕಿಗೆ ಮದುವೆ ಟ್ಯಾಕ್ಸ್, ಮತ್ತೆ ಫೈನ್, ಅದೆಲ್ಲ ತುಂಬ ಉಂಟು.
ಮದುವೆ ಆದರೆ ಅದೆಲ್ಲ ಚೆನ್ನಾಗಾಗುತ್ತೆ, ತುಂಬ ಖುಷಿಯಾಗುತ್ತೆ ಆಟ ಆಡಲಿಕ್ಕೆ. ಸ್ಟಾರ್ಟ್ ಮಾಡೋಣ. ಎರಡು ಇದರಲ್ಲಿ ಡೈಸ್ ಉಂಟು, ಅದು ಎರಡನ್ನು ನಾವು ಹಾಕಲಿಕ್ಕೆ.
ಹಾಂ, ಡೈಸ್ ಟೋಟಲ್
ಲೂಡೋದಲ್ಲೆಲ್ಲ ಒಂದು ಸಿಂಗಲ್ ಅಲ್ವಾ, ಇದರಲ್ಲಿ ಎರಡು ಡೈಸ್.
ಓಕೆ, ಗೇಮ್ ಆಟ ಆಡಿ ಆಟ ಆಡಿ ಹನ್ನೊಂದುವರೆ ಆಗಿದ್ದೇ ಗೊತ್ತಾಗಲಿಲ್ಲ.
ಹನ್ನೊಂದುವರೆ ಆಯ್ತಾ?
ಹತ್ತುವರೆನಾ?
ಓ.
ಅಮ್ಮ ಹೇಳಿದ್ರು ಹನ್ನೊಂದುವರೆ ಆಯಿತು ಅಂತ. ಹಾಗೆ ಆಮ್ಲೆಟ್ ಸಂಜೆಗೆ ನಮಗೆ ನೈಟಿಗೆ ಆಮ್ಲೆಟ್ ಇವತ್ತು ಏನು ಮಾಡಲಿಲ್ಲ, ಯಾಕೋ ಕೆಲಸ ಎಲ್ಲ ಮಾಡಿ ಸಾಕಾಗಿತ್ತು. ಅಲ್ಲಿ ಮೇಲೆ ಕ್ಲೀನಿಂಗ್ ಇತ್ತು, ಮತ್ತು ಸ್ಟೋರ್ ರೂಮ್ ಕ್ಲೀನಿಂಗ್ ಅದು ಇದು ಅಂತ ಹೇಳಿ ಸಾಕಾಗಿ ಹೋಯಿತು.
ಇವತ್ತು ಮಧ್ಯಾಹ್ನ ಕೂಡ ಆಮ್ಲೆಟ್, ಸಂಜೆ ಕೂಡ ಆಮ್ಲೆಟ್.
ಹೌದು, ನಾವು ಮಧ್ಯಾಹ್ನ ಮೀನಿತ್ತು ನಮಗೆ, ಒಳ್ಳೆದಿತ್ತು. ಅದೇ ಮಕ್ಕಳು ಹೇಳ್ತಾ ಇದ್ರು ಸಂಜೆ ಮೀನೇ ಮಾಡಬೇಕಿತ್ತು ಅಂತ.
ನಾನು ಹೇಳಿದೆ ನಿಮಗೆ ಸಂಜೆಗೆ ಮೀನಿಡು ಅಂತ.
ಹಾಂ, ಆಗ ಮಧ್ಯಾಹ್ನಕ್ಕೆ ಇದು ಇರ್ತಲ್ಲ, ಸೇಮ್ ಅಲ್ಲ, ಹ್ಞೂ ಸೇಮ್ ಅದು.
ಆಮ್ಲೆಟ್ ಪರವಾಗಿಲ್ಲ, ಅದು ಸಂಜೆ ಅದು ಸಿಗ್ತದಲ್ಲ ಈಗ.
ಓಕೆ, ಊಟ ಮಾಡಿ ಮಲಗ್ತೀವಿ. ಇನ್ನು ನಾಳೆ ನಿಮ್ಮ ಜೊತೆ ನಾನು ಸಿಗ್ತೀನಿ. ಹಾಗಾಗಿ ಈ ವ್ಲಾಗನ್ನು ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇಷ್ಟ ಆಯ್ತಂದರೆ ಲೈಕ್ ಮಾಡಿ, ಶೇರ್ ಮಾಡಿ.